ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ಚಿತ್ರಕಾರ ತನ್ನ ಚಿತ್ರವನ್ನು ಪೂರ್ಣಗೊಳಿಸಲು ಹಲವು ತಿಂಗಳು ಕಳೆದ ಮೇಲೆ ಅವನು ಅದರ ಕೊನೆ ಸ್ಪರ್ಶ ಕೊಟ್ಟು ಬೆಳಕು ಅದರ ಮೇಲೆ ಬಿದ್ದ ತಕ್ಷಣ ಚಿತ್ರವು ಸಂಪೂರ್ಣ ಹೊಸ ರೂಪ ಪಡೆದಿತ್ತು. ಚಿತ್ರವನ್ನು ಕಂಡ ಅವನ ಸ್ನೇಹಿತ, ಈ ಬೆಳಕಿಲ್ಲದೆ ಚಿತ್ರದಲ್ಲಿದ್ದ ಸೌಂದರ್ಯ ಎದ್ದು ಕಾಣಲಿಲ್ವಲ್ಲ ಎಂದು ಹೇಳಿದನು. ಹಾಗೆಯೇ ದೇವರ ಸಾನ್ನಿಧ್ಯವೇ ನಮ್ಮ ಜೀವನದ ಬೆಳಕು. ಅವನ ಸರ್ವೋತ್ತಮ ನಮ್ಮ ಮುಂದೆ ದಾಟಿದಾಗ ನಮ್ಮ ಜೀವನದ ನಿಶ್ಚಲ ಚಿತ್ರವು ಜೀವಂತವಾಗುತ್ತದೆ. ಪ್ರಿಯರೇ, ವಿಮೋಚನಕಾಂಡ ಮೂವತ್ಮೂರು ಹತ್ತೊಂಬತ್ತರಲ್ಲಿ ನನ್ನ ಸರ್ವೋತ್ತಮವನ್ನು ನಿನ್ನೆದುರಿಗೆ ದಾಟಿ ಹೋಗುವಂತೆ ಮಾಡುವನು ಎಂದು ನೋಡುತ್ತೇವೆ. ಮೋಶೆ ದೇವರು ನೋಡಿ, ನಿನ್ನ ಮಹಿಮೆ ನನಗೆ ತೋರಿಸು ಎಂದು ಕೇಳಿದಕ್ಕೆ ದೇವರು, ನಾನು ನನ್ನ ಪ್ರಸನ್ನತೆಯನ್ನು ನಿನ್ನ ಮುಂದೆ ದಾಟಿಸುವೆನು ಎಂದು ಹೇಳಿ ಮೋಶೆ ಮತ್ತು ಇಸ್ರಾಯೇಲರ ಮುಂದೆ ಯೆಹೋವನು ತನ್ನ ಪ್ರಸನ್ನತೆಯನ್ನು ದಾಟಿ ಹೋಗುವಂತೆ ಮಾಡಿದನು. ಪ್ರಿಯರೇ, ದೇವರ ಸಾನ್ನಿಧ್ಯ ಒಂದೇ ನಮ್ಮ ಜೀವನದ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕಿನಿಂದ ತುಂಬಿಸಲು ಸಾಧ್ಯ. ಈ ಹೊಸ ತಿಂಗಳಲ್ಲಿ ಯೆಹೋವನೇ, ನನ್ನ ಬದುಕಿನ ಮೇಲೆ ನಿನ್ನ ಸರ್ವೋತ್ತಮವನ್ನು ದಯಪಾಲಿಸಿ ನಿನ್ನ ದಯೆಯ ಬೆಳಕು ನನ್ನ ದಾರಿಯನ್ನು ಪ್ರಕಾಶಗೊಳಿಸಲಿ ಎಂದು ಪ್ರಾರ್ಥನೆ ಮಾಡಿ. ಆತನು ತನ್ನ ಸರ್ವೋತ್ತಮವನ್ನು ಈ ಹೊಸ ತಿಂಗಳಲ್ಲಿ ನಿಮ್ಮೆದುರಾಗಿ ದಾಟಿ ಹೋಗುವಂತೆ ಮಾಡಲು ಶಕ್ತನಾಗಿದ್ದಾನೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.